ಔದ್ಯೋಗಿಕ ಕ್ಷೇತ್ರದಲ್ಲಿ ಕೃತಕ ಬುದ್ಧಿಮತ್ತೆ ಬಳಕೆಯ ಆಕ್ರಮಣದಿಂದ ಒಂದೊಂದು ಕೆಲಸಕ್ಕೂ ಹಂತ ಹಂತವಾಗಿ ಕಾರ್ಮಿಕ ಅಗತ್ಯತೆಯನ್ನ ಕಡಿಮೆ ಮಾಡ್ತಾ ಇದೆ. ಅದರಂತೆಯೇ ಇದೀಗ ಇದೇ ಎಐ ಟೆಕ್ನಾಲಜಿ amazon ಉದ್ಯೋಗಿಗಳ ಪಾಲಿಗೆ ಕಂಟಕ ಪ್ರಾಯವಾಗಿದೆ. ಸ್ಮಾರ್ಟ್ ವರ್ಕ್ನತ್ತ ಗಮನ ಹರಿಸಿರುವ amazon ಕೂಡ ಉದ್ಯೋಗಿಗಳ ಸಂಖ್ಯೆಗೆ ಕೊಕ್ಕೆ ಹಾಕೋಕೆ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕಂಪನಿಯಲ್ಲಿ ಕೆಲಸ ಮಾಡುವವರು ನಾವು ಟ್ರಾನ್ಸ್ಫರ್ ಮಾಡಿದ ಕಡೆಗೆ ಹೋಗಬೇಕು, ಇಲ್ಲವಾದಲ್ಲಿ ಸ್ವಯಂ ಪ್ರೇರಿತರಾಗಿ ರಾಜೀನಾಮೆ ಕೊಟ್ಟು ಹೋಗಿ ಅಂತ ಶಾಕಿಂಗ್ news ಅನ್ನ ನೀಡಿದೆ. ಇನ್ನು ಕಂಪನಿ ಆಡಳಿತ ಮಂಡಳಿಯ ಈ ಆದೇಶದಿಂದ ಕೆಲಸ ಕಳೆದುಕೊಳ್ಳೋ ಭೀತಿಯಲ್ಲಿರುವ ಉದ್ಯೋಗಿಗಳಿಗೆ ರಾಜೀನಾಮೆ ನೀಡಿದ್ರೂ ಯಾವುದೇ ಪರಿಹಾರದ ಮೊತ್ತ ನೀಡೋದಿಲ್ಲ ಅಂತ ಹೇಳಿರೋದು ಅವರನ್ನ ಇನ್ನಷ್ಟು ಆಘಾತಕ್ಕೊಳಗಾಗುವಂತೆ ಮಾಡಿದೆ. ಸದ್ಯ ಕಂಪನಿಯ ಈ ನಿರ್ಧಾರದಿಂದಾಗಿ ಉದ್ಯೋಗಿಗಳ ಆರ್ಥಿಕ ಮತ್ತು ವೈಯಕ್ತಿಕ ಜೀವನದ ಮೇಲೆ ಭಾರಿ ಪರಿಣಾಮ ಬೀರಲಿದೆ. ಈ ಸ್ಥಳಾಂತರದ ಆದೇಶದಿಂದ ಅನೇಕ ಉದ್ಯೋಗಿಗಳು ಸ್ವಯಂ ಪ್ರೇರಿತವಾಗಿ ಕೆಲಸ ಬಿಡುವ ಸಾಧ್ಯತೆ ಇದೆ. ಕಳೆದ 2022ರಿಂದ ಇಲ್ಲಿಯವರೆಗೂ ಅಮೆಜಾನ್ನ 27,000 ಉದ್ಯೋಗಗಳನ್ನು ಕಡಿತಗೊಳಿಸಿದೆ ಎನ್ನಲಾಗಿದೆ. ಅಲ್ಲದೆ ನಿಗದಿಪಡಿಸಿರುವ 30 ದಿನಗಳಲ್ಲಿ ಅವಧಿಯ ಒಳಗೆ ಸಿಯಾಟಲ್, ಅರ್ಲಿಂಗ್ಟನ್ ಹಾಗೂ ವಾಷಿಂಗ್ಟನ್ನಂತಹ ಪ್ರಮುಖ ನಗರಗಳಿಗೆ ತೆರಳಿ ಕೆಲಸ ಮಾಡೋಕೆ ತಿಳಿಸಲಾಗಿದೆ. ಅಲ್ಲದೆ ಇದೇ ಅವಧಿಯಲ್ಲಿಯೇ ಉದ್ಯೋಗಿಗಳು ತಮ್ಮ ಕೆಲಸದ ರಾಜೀನಾಮೆ ಅಥವಾ ಸ್ಥಳಾಂತರದ ಬಗ್ಗೆ ಗಟ್ಟಿಯಾಗಿ ನಿರ್ಧಾರವನ್ನ ಪಡಿಬೇಕು ಅಂತ ಹೇಳಿದೆ. ಅವರ ಈ ನಿರ್ಧಾರವನ್ನ 60 ದಿನಗಳಲ್ಲಿ ಕಾರ್ಯರೂಪಕ್ಕೆ ತರೋಕೆ ಆದೇಶದಲ್ಲಿ ಅನುವು ಮಾಡಿಕೊಡಲಾಗಿದೆ. ಪ್ರಮುಖವಾಗಿ amazon ಕಂಪನಿಯ ಈ ಆದೇಶ ಉದ್ಯೋಗಿಗಳಿಗೆ ಆರ್ಥಿಕ ಸಂಕಷ್ಟದ ಪರಿಸ್ಥಿತಿಯನ್ನ ತಂದೊಡ್ಡಿದೆ. ಮಕ್ಕಳನ್ನ ಹೊಂದಿರುವ ಉದ್ಯೋಗಿಗಳಿಗೆ ಇದು ತೀರಾ ಸಂದಿಗ್ಧ ಪರಿಸ್ಥಿತಿಯನ್ನ ಸೃಷ್ಟಿಸುವಂತೆ ಮಾಡಿದೆ. ಶಾಲಾ ಮಕ್ಕಳನ್ನ ಹೊಂದಿರುವ ಉದ್ಯೋಗಿಗಳು ತಮ್ಮ ಜೀವನ ಕ್ರಮದಲ್ಲಿ ಹಾಗೂ ಕೆಲಸದಲ್ಲಿ ಬದಲಾವಣೆಗೆ ಮುಂದಾಗ್ತಾ ಇಲ್ಲ. ಅದರಲ್ಲೂ ಅಮೆಜಾನ್ನಲ್ಲಿ ನಡೀತಾ ಇರುವಂತಹ ವೆಚ್ಚ ಕಡಿತ ಮತ್ತು ಎಐನಿಂದ ಉಂಟಾಗಿರುವಂತಹ ಉದ್ಯೋಗ ನಷ್ಟದ ಎಚ್ಚರಿಕೆಗಳ ನಡುವೆ ಇದು ಅವರ ಪಾಲಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ.